ಭವಿಷ್ಯ ಕಟಕ ರಾಶಿ 2026. 2026ನೇ ವರ್ಷವು ಕಟಕ ರಾಶಿಯವರಿಗೆ ಅತ್ಯಂತ ಮಹತ್ವದ ಬದಲಾವಣೆಯನ್ನ ತರುವ ವರ್ಷವಾಗಿದೆ. ವರ್ಷದ ಆರಂಭದಲ್ಲಿ ಕೆಲವು ಸವಾಲುಗಳು ಕಂಡುಬಂದರೂ ವರ್ಷದ ದ್ವಿತೀಯಾರ್ಧದಲ್ಲಿ ಜೂನ್ ನಂತರ ನಿಮಗೆ ರಾಜಯೋಗ ಸದೃಶ ಸುಖ ಸಂತೋಷಗಳು ಲಭಿಸುವ ಸಾಧ್ಯತೆ ಇದೆ. ನಿಮ್ಮ 2026ರ ಭವಿಷ್ಯದ ಮುಖ್ಯಾಂಶಗಳು ಇಲ್ಲಿವೆ. ವೃತ್ತಿ ಮತ್ತು ಉದ್ಯೋಗ ಪ್ರಗತಿ. ವರ್ಷದ ಆರಂಭವು ಸ್ವಲ್ಪ ನಿಧಾನಗತಿಯಲ್ಲಿರಬಹುದು, ಆದರೆ ಜೂನ್ 2ರಂದು ಗುರುಗ್ರಹವು ನಿಮ್ಮ ರಾಶಿಯನ್ನ ಪ್ರವೇಶಿಸುವುದರಿಂದ ಉದ್ಯೋಗದಲ್ಲಿ ದೊಡ್ಡ ಮಟ್ಟದ ಬದಲಾವಣೆ ಕಂಡುಬರುತ್ತದೆ. ಬಡ್ತಿ ಅಂದ್ರೆ ಉದ್ಯೋಗದಲ್ಲಿ ಬಡ್ತಿ ಸಿಗುವಂತಹದ್ದು. ದ್ವಿತೀಯಾರ್ಧದಲ್ಲಿ ಉದ್ಯೋಗಿಗಳಿಗೆ ಪ್ರಮೋಷನ್ ಮತ್ತು ವೇತನ ಹೆಚ್ಚಳದ ಸಂಭವವಿದೆ. ಹೊಸ ಉದ್ಯೋಗ ಹುಡುಕುತ್ತಿರುವವರಿಗೆ ಉತ್ತಮ ಅವಕಾಶಗಳು ಲಭಿಸಲಿವೆ. ನಿಮ್ಮ ವ್ಯವಹಾರದಲ್ಲಿ ಕೇಳಬೇಕಾದ್ರೆ ವ್ಯವಹಾರಸ್ಥರಿಗೆ ಜೂನ್ ನಂತರ ಲಾಭದ ಪ್ರಮಾಣ ಹೆಚ್ಚಾಗುತ್ತದೆ. ವಿದೇಶಿ ಸಂಪರ್ಕಗಳಿಂದ ಲಾಭಗಳನ್ನು ಪಡೆಯುವ ಪ್ರಮಾಣ ಹೆಚ್ಚಾಗುತ್ತದೆ. ವಿದೇಶಿ ಸಂಪರ್ಕಗಳಿಂದ ಲಾಭ ಪಡೆಯುವ ಯೋಗವಿದೆ. ನಿಮ್ಮ ಆರ್ಥಿಕ ಸ್ಥಿತಿಯ ಬಗ್ಗೆ ಹೇಳಬೇಕಾದ್ರೆ ಆದಾಯ, ಹಣಕಾಸಿನ ದೃಷ್ಟಿಯಿಂದ ಇದು ಉತ್ತಮ ವರ್ಷವಾಗಿದೆ ನಿಮಗೆ. ನಿಮ್ಮ ಹಳೆಯ ಸಾಲಗಳನ್ನ ತೀರುವ ಸಾಧ್ಯತೆಗಳಿವೆ. ಆಮೇಲೆ ನೀವು ಇನ್ನೊಂದು ಹೂಡಿಕೆ ಮಾಡಬೇಕಾದ್ರೆ ಆಸ್ತಿ ಅಥವಾ ಹೊಸ ಮನೆಯ ಖರೀದಿ ಮಾಡುವ ಯೋಗ ತುಂಬಾ ಇದೆ. ಆದರೆ ವರ್ಷದ ಆರಂಭದಲ್ಲಿ ರಾಹುವಿನ ಪ್ರಭಾವದಿಂದ ಅನಗತ್ಯ ವಸ್ತುಗಳ ಬಗ್ಗೆ ಸ್ವಲ್ಪ ಎಚ್ಚರವಿರಬೇಕು ನಿಮ್ಗೆ. ಇನ್ನ ಉಳಿತಾಯದ ಬಗ್ಗೆ ನೋಡೋದಾದ್ರೆ ವರ್ಷದ ಅತ್ಯಂತ ಅಂತ್ಯದ ವೇಳೆಗೆ ನಿಮ್ಮ ಉಳಿತಾಯ ಹೆಚ್ಚಾಗಲಿದೆ, ಆರ್ಥಿಕ ಭದ್ರತೆ ಲಭಿಸುತ್ತದೆ. ಇನ್ನ ನಿಮ್ಮ ಕುಟುಂಬ ಮತ್ತು ಪ್ರೀತಿಯ ಮಡದಿಯ ಬಗ್ಗೆ ಹೇಳಬೇಕಾದ್ರೆ ಸಂತೋಷ, ನಿಮ್ಮ ಕುಟುಂಬದಲ್ಲಿ ಶಾಂತಿ ಮತ್ತು ನೆಮ್ಮದಿ ಇರುತ್ತದೆ. ಅವಿವಾಹಿತರಿಗೆ ಅಂದ್ರೆ ಮದುವೆ ಆಗದೆ ಇರೋರಿಗೆ ವಿವಾಹ ಯೋಗ ಕೂಡಿ ಬರಲಿದೆ. ವಿಶೇಷವಾಗಿ ಜೂನ್ ಮತ್ತು ಅಕ್ಟೋಬರ್ ಈ ನಡುವೆ ನಿಮಗೆ ಮದುವೆ ಮತ್ತೆ ವಿವಾಹ ಯೋಗ ಕೂಡಿ ಬರಲಿದ್ದು ಹೆಚ್ಚಾಗಿ ಕಾಣ್ತಾ ಇದೆ. ಇನ್ನ ಸಂಬಂಧದ ಬಗ್ಗೆ ತಿಳ್ಕೋಬೇಕಾದ್ರೆ ದಂಪತಿಗಳ ನಡುವೆ ಪ್ರೀತಿ ಮತ್ತು ವಿಶ್ವಾಸ ಹೆಚ್ಚಾಗ್ತದೆ. ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕಂಡು ಬರುವುದರಿಂದ ಪೋಷಕರಿಗೆ ಸಂತೋಷ ಸಿಗಲಿದೆ. ಇನ್ನ ನಿಮ್ಮ ಆರೋಗ್ಯದ ಬಗ್ಗೆ ನೋಡುವುದಾದ್ರೆ ಎಚ್ಚರಿಕೆಯನ್ನ ವಹಿಸಬೇಕು. ವರ್ಷದ ಆರಂಭದಲ್ಲಿ ಆರೋಗ್ಯದಲ್ಲಿ ಏರುಪೇರು ಸ್ವಲ್ಪ ಉಂಟಾಗಬಹುದು. ವಿಶೇಷವಾಗಿ ಜೀರ್ಣಕ್ರಿಯೆ ಅಂದ್ರೆ ಹೊಟ್ಟೆಗೆ ಸಂಬಂಧಿಸಿದ ಇರಬಹುದು ಅಥವಾ ಮಾನಸಿಕ ಒತ್ತಡ ನಿಮ್ಮ ಅದರ ಬಗ್ಗೆ ಸ್ವಲ್ಪ ನೀವು ಗಮನ ಹರಿಸಬೇಕಾಗುತ್ತೆ. ಆಮೇಲೆ ಸುಧಾರಣೆ ಆಗುತ್ತೆ. ಜೂನ್ ನಂತರ ಗುರುಬಲದಿಂದ ದೈಹಿಕ ಮತ್ತು ಮಾನಸಿಕ ಆರೋಗ್ಯದಲ್ಲಿ ಉತ್ತಮ ಸುಧಾರಣೆಯನ್ನ ಕಂಡು ಬರುತ್ತವೆ.
ಆಮೇಲೆ ನಿಮ್ಮ ಗ್ರಹಗಳಲ್ಲಿ ಪ್ರಮುಖ ಗ್ರಹಚಾರ ಬದಲಾವಣೆಗಳಾಗೋದೇನಪ್ಪಾ ಅಂದ್ರೆ ಗುರು ಗೋಚರ ಆಗ್ತಾರೆ. ಅಂದ್ರೆ ಜೂನ್ 2ನೇ ತಾರೀಕು 2026ರಿಂದ ಗುರು ನಿಮ್ಮ ರಾಶಿಗೆ ಪ್ರವೇಶಿಸ್ತಾನೆ. ಇದು ನಿಮಗೆ ಅತ್ಯಂತ ಶುಭದಾಯಕವಾಗಿರುತ್ತದೆ. ಇನ್ನ ಶನಿ ಗೋಚರದ ಬಗ್ಗೆ ಹೇಳಬೇಕಾದ್ರೆ ಶನಿಯು ಕೂಡ ನಿಮ್ಮ ರಾಶಿಯಿಂದ 9ನೇ ಮನೆಯಲ್ಲಿ ಅಂದ್ರೆ ಮೀನ ರಾಶಿ ಇರುವುದರಿಂದ ಆಧ್ಯಾತ್ಮಿಕ ಚಿಂತನೆ ಹೆಚ್ಚಾಗ್ತದೆ ಮತ್ತು ದೂರದ ಪ್ರಯಾಣದಿಂದ ಲಾಭವಾಗ್ತದೆ. ಇನ್ನ ಪರಿಹಾರಗಳನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ನಿಮ್ಮ ವರ್ಷವನ್ನ ಮತ್ತಷ್ಟು ಶುಭವಾಗಿರಿಸ್ಕೊಳ್ಬೇಕು ಅಂದ್ರೆ ಈ ನಾನು ಹೇಳದಂತ ಕೆಲವೊಂದು ರೆಮಿಡೀಸ್ ನ ಪರಿಹಾರಗಳನ್ನ ನೀವು ಅನುಸರಿಸಬೇಕಾಗುತ್ತದೆ. ಶಿವನ ಆರಾಧನೆ ಮಾಡಬೇಕು. ಪ್ರತಿ ಸೋಮವಾರ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ಅಥವಾ ಶಿವ ಪಂಚಾಕ್ಷರಿ ಮಂತ್ರವನ್ನ ಪಠಿಸಬೇಕು. ಆಮೇಲೆ ಪ್ರತಿ ಗುರುವಾರ ಉಪವಾಸ ಇರಬೇಕು. ಗುರುವಾರದಂದು ದಕ್ಷಿಣ ಮೂರ್ತಿ ಅಥವಾ ರಾಘವೇಂದ್ರ ಸ್ವಾಮಿಗಳ ದರ್ಶನ ಮಾಡಬೇಕು. ಆಮೇಲೆ ಬಡವರಿಗೆ ಸ್ವಲ್ಪ ಬಿಳಿ ಬಣ್ಣದ ಆಹಾರ ಅಂದ್ರೆ ಅಕ್ಕಿ, ಹಾಲು ಅಥವಾ ಸಕ್ಕರೆಯನ್ನ ದಾನ ಮಾಡಬಹುದು. ಇದು ಉತ್ತಮವಾಗುತ್ತದೆ. ನಿಮ್ಮ ಜನ್ಮ ಜಾತಕದ ಆಧಾರ ಮೇಲೆ ವೈಯಕ್ತಿಕ ಭವಿಷ್ಯದಲ್ಲಿ ಸ್ವಲ್ಪ ಬದಲಾವಣೆಗಳಿರಬಹುದು. ನಿಮಗೆ ಮದುವೆ ಅಥವಾ ವಿದೇಶ ಪ್ರಯಾಣದಂತಹ ನಿರ್ದಿಷ್ಟ ವಿಷಯಗಳ ಬಗ್ಗೆ ಇದನ್ನೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಹೆಚ್ಚಿನ ನಿಮಗೆ ಮುಂದಿನ ರಾಶಿಯ ವಿಡಿಯೋಗಳು ಬೇಕಾದಲ್ಲಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ. ಓಕೆ, ಧನ್ಯವಾದಗಳು. ಶುಭ ದಿನ.